ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruha lakshmi ಯೋಜನೆಯ ನಾಲ್ಕನೇ ಕಂತಿನ ಹಣ ಬಂದಿದೆ ಅಂತ ನಿಮ್ಗೆ ಹಿಂದಿನ ವೇಳದಲ್ಲಿ ತಿಳಿಸ್ಕೊಟ್ಟಿದ್ದೆ. ಓಕೆ, ನಾನು ನಿಮ್ಗೆ ಪ್ರೂಫ್ ಸಮೇತವಾಗಿ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಈಗ gruha lakshmi ಯೋಜನೆಯ ನಾಲ್ಕನೇ ಕಂತಿನ ಹಣ ನಮ್ಗೆ ಬಂದಿಲ್ಲ, ನಮಗೂ ಕೂಡ ಬಂದಿಲ್ಲ ಅಂತ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ. ಸೊ ಒಬ್ಬರಲ್ಲ ಇಬ್ಬರಲ್ಲ ಸುಮಾರು ಜನರು ಕಾಮೆಂಟ್ ಮಾಡ್ತಾ ಇರುವಂತದ್ದು. ಸೊ ಹಾಗಾಗಿ ಇದಕ್ಕೆ ಕ್ಲಾರಿಟಿ ಕೊಡೋದಕ್ಕೆ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಯಾರಿಗೆ gruha lakshmi ಯೋಜನೆಯ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅವರು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ರೀತಿಯಾದಂತಹ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸ್ನೇಹಿತರೆ, gruha lakshmi ಯೋಜನೆಯ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿರೋದು ಅಷ್ಟೇ ಸತ್ಯ. ಅದೇ ರೀತಿಯಾಗಿ gruha lakshmi ಯೋಜನೆಯ ನಾಲ್ಕನೇ ಕಂತಿನ ಹಣ ಫಲಾನುಭವಿಗಳಿಗೆ ಬರ್ತಿರೋದು ಕೂಡ ಅಷ್ಟೇ ಸತ್ಯ. ಆದರೆ ಇಲ್ಲಿ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ, ಇದು ನಿಮ್ಗೆ ಕ್ಲಾರಿಟಿ ಇರ್ಲಿ. ಇಲ್ಲಿ ಡಿಸೆಂಬರ್ ನಲ್ಲಿ ಸ್ವಲ್ಪ ಜನರಿಗೆ ಮಾತ್ರ ಈ ಒಂದು gruha lakshmi ಯೋಜನೆಯ ನಾಲ್ಕನೇ ಕಂತಿನ ಹಣ ಬಂದಿತ್ತು. ಅಂತಂದ್ರೆ ಇಲ್ಲಿ gruha lakshmi ಯೋಜನೆ ನಾಲ್ಕನೇ ಕಂತಿನ ಹಣ ಡಿಸೆಂಬರ್ ನಲ್ಲಿ ಎಷ್ಟು ಜನರಿಗೆ ಬಂದಿತ್ತು ಅಂತಂದ್ರೆ ಒಂದ್ ಎರಡರಿಂದ ಮೂರು ಪರ್ಸೆಂಟ್ ಜನರಿಗೆ ಮಾತ್ರ. ಸೊ ಇಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಜನರಿಗೆ ಮಾತ್ರ ಬಂದಿತ್ತು. ಸೊ ಅದಾದ್ಮೇಲೆ ಜನವರಿ ಒಂದನೇ ತಾರೀಕಿ ಏನಿದೆ, ಜನವರಿ ಒಂದನೇ ತಾರೀಕಿನಿಂದ ಜಾಸ್ತಿ ಜನಕ್ಕೆ ಹಾಕೋದಿಕ್ಕೆ ಈ ಒಂದು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅಂತಂದ್ರೆ ಇಲ್ಲಿ ದಿನಕ್ಕೆ ಒಂದು ಹತ್ತರಿಂದ ಇಪ್ಪತ್ತು ಲಕ್ಷ ಜನರಿಗೆ ಜನವರಿ ಒಂದನೇ ತಾರೀಕಿನಿಂದ ಬರ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ನಿಮ್ಗೆ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ. ಅಲ್ಲಿ ನಿಮಗೆ ಕ್ಲಾರಿಟಿಯನ್ನು ಕೂಡ ಕೊಟ್ಟಿದ್ದೆ. ಇದಿನ್ನೂ ಜನವರಿ ಒಂದನೇ ತಾರೀಕಿನಿಂದ ಈ ಒಂದು ಹಣ ಬಿಡುಗಡೆ ಆಗಿರುವಂತದ್ದು. ಇನ್ನು ಸ್ವಲ್ಪ ದಿನಗಳು ಸ್ವಲ್ಪ ದಿನಗಳ ಕಾಲ ನೀವು ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿದ್ರೆ ನಿಮಗೂ ಕೂಡ ಬರುತ್ತೆ ಅಂತ ನಿಮಗೆ ಕ್ಲಾರಿಟಿಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಇಲ್ಲಿ ನಾಲ್ಕನೇ ಕಂತಿನ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿರುವಂತದ್ದು ಅಂದ್ರೆ ಜಾಸ್ತಿ ಜನಕ್ಕೆ ಬರೋ ಬರೋ ತರ ಸ್ಟಾರ್ಟ್ ಆಗಿರುವಂತದ್ದು ಜನವರಿ ಒಂದನೇ ತಾರೀಕಿನಿಂದ. ಸೊ ಓಕೆನಾ, ಜನವರಿ ಒಂದನೇ ತಾರೀಕಿನಿಂದ ದಿನಾಲು ಕೂಡ ಹತ್ತರಿಂದ ಹದಿನೈದು ಲಕ್ಷ ಜನರಿಗೆ ಅಥವಾ ಇಪ್ಪತ್ತು ಲಕ್ಷ ಜನರಿಗೆ ಬರ್ತಾ ಇದೆ. ಸೊ ಇದು ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ. ನಿಮ್ಗೆಲ್ಲ ಗೊತ್ತಿರುವಂತದ್ದೇ, ಮೂರನೇ ಕಂತು, ಎರಡನೇ ಕಂತು, ಒಂದನೇ ಕಂತು ಯಾವ ರೀತಿ ಬಂತು ಅಂತ ನಿಮ್ಗೆಲ್ಲ ಗೊತ್ತಿರುವಂತದ್ದೇ. ಸೊ ಹಾಗಾಗಿ ಇದು ಹಂತ ಹಂತವಾಗಿ ಬಿಡುಗಡೆ ಆಗು ಆಗುತ್ತೆ. ಸೊ ಹಾಗಾಗಿ ಇದುವರೆಗೂ ಯಾರಿಗೆ ನಾಲ್ಕನೇ ಕಂತಿನ gruha lakshmi ಹಣ ಬಂದಿಲ್ಲ, ಇನ್ನು ಸ್ವಲ್ಪ ದಿನಗಳು ವೇಟ್ ಮಾಡಿ. ಅಂದ್ರೆ ಹದಿನೈದನೇ ತಾರೀಕಿನ ಒಳಗಡೆ ಅಥವಾ ಹತ್ತನೇ ತಾರೀಕಿನ ಒಳಗಡೆನೆ ನಾವು ಈ ನಾಲ್ಕನೇ ಕಂತಿನ ಹಣವನ್ನು ಹಾಕ್ತೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸಿರುವಂತದ್ದು. ಸೊ ಹಾಗಾಗಿ ಈ ಜನವರಿ ಹತ್ತನೇ ತಾರೀಕಿನ ಒಳಗಡೆ ಅಥವಾ ಹದಿನೈದನೇ ತಾರೀಕಿನ ಒಳಗಡೆ ಎಲ್ಲರ ಒಂದು ಅಕೌಂಟ್ಗೆ ಬರುವಂತ ಸಾಧ್ಯತೆ ಇದೆ. ಸೊ ನಿಮ್ಗಿನ್ನೂ ಕೂಡ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ, ಸೊ ನಿಮ್ಗೆ ಏನಾದ್ರೂ ಒಂದು ವೇಳೆ ಹಿಂದಿನ ಕಂತುಗಳಲ್ಲಿ ಯಾವ್ದಾದ್ರು ಒಂದು ಕಂತು ರಿಸೀವ್ ಆಗಿತ್ತು ಅಂತಂದ್ರೂ ಕೂಡ ನಿಮ್ಗೆ ಹಣ ಬರುತ್ತೆ, ಯಾವುದೇ ರೀತಿ ಟೆನ್ಷನ್ ನ ಮಾಡ್ಕೋಬೇಡಿ. ಅದೇ ರೀತಿಯಾಗಿ gruha lakshmi ಯೋಜನೆಗೆ ಅರ್ಜಿ ಸಲ್ಲಿಸಿದಂತಹ ಎಲ್ಲಾ ಫಲಾನುಭವಿಗಳಿಗೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಅಂದ್ರೆ ಅರ್ಜಿ ಸಲ್ಲಿಸಿದಂತ ಎಲ್ಲರಿಗೂ ಕೂಡ ಇಲ್ಲಿ ಹಣ ಬರ್ತಾ ಇಲ್ಲ. ಸೊ ಓಕೆನಾ, ಇಲ್ಲಿ ಸರ್ಕಾರನೇ ಒಪ್ಕೊಂಡಿದೆ, ತಾಂತ್ರಿಕ ಕಾರಣಗಳಿಂದ ಕೆಲವರಿಗೆ ಹಣ ಹೋಗ್ತಾ ಇಲ್ಲ ಅಂತ ಸರ್ಕಾರನೂ ಕೂಡ ಒಪ್ಕೊಂಡಿದೆ. ಬಟ್ ತಾಂತ್ರಿಕ ಕಾರಣಗಳು ಬಿಟ್ಟು, ತಾಂತ್ರಿಕ ಕಾರಣ ಇದ್ರೂ ಕೂಡ ಯಾರಿಗೆ ಹಣ ಹೋಗಿಲ್ಲ ಅವರನ್ನು ಬಿಟ್ಟು ಇಲ್ಲಿ ಎಲ್ಲಾ ಡಾಕ್ಯುಮೆಂಟ್ಸು ತಾಂತ್ರಿಕ ದೋಷ ಇಲ್ಲದೆ ಇರುವಂತಹ ಅಕೌಂಟ್ಗಳು ಹೋಗ್ತಾ ಇಲ್ಲ ಅಂದ್ರೆ ಬಂದಿಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ತಾಂತ್ರಿಕ ಕಾರಣಗಳಂದ್ರೆ ಯಾವುದು? ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗದೆ ಇರುವಂತದ್ದು, ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇಲ್ಲದೆ ಇರುವಂತದ್ದು, ಇ ಕೆ ವೈ ಸಿ ಆಗದೆ ಇರುವಂತದ್ದು. ಸೊ ಈ ರೀತಿಯಾದಂತಹ ತಾಂತ್ರಿಕ ಕಾರಣಗಳು ಇದ್ದು ಹಣ ಕೆಲವರಿಗೆ ಬಂದಿಲ್ಲ, ಒಂದು ಮೂರರಿಂದ ನಾಲ್ಕು ಲಕ್ಷ ಜನರಿಗೆ ಬಂದಿಲ್ಲ. ಅದೇ ರೀತಿಯಾಗಿ ಈ ರೀತಿ ಏನು ಪ್ರಾಬ್ಲಮ್ ಇಲ್ದೇನು ಕೂಡ, ಅಂದ್ರೆ ಅವರ ಒಂದು ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ, ಸೊ ಮತ್ತೆ ಅದೇ ರೀತಿಯಾಗಿ ಅವರ ಒಂದು ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆ, ಮತ್ತೆ ಇ ಕೆ ವೈ ಸಿ ಆಗಿದೆ, ಎಲ್ಲ ಕರೆಕ್ಟ್ ಆಗಿದ್ರು ಕೂಡ ಕೆಲವರಿಗೆ ಹಣ ಬಂದಿಲ್ಲ. ಸೊ ಈ ರೀತಿಯಾಗಿ ಯಾರಿಗೆ ನಿಮ್ಗೆ ಎಲ್ಲ ಕರೆಕ್ಟ್ ಆಗಿದೆ ಅಂದ್ರೆ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ರು ಕೂಡ, ಇ ಕೆ ವೈ ಸಿ ಆಗಿದ್ರು ಕೂಡ, ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿದ್ರು ಕೂಡ ಯಾರಿಗೆ ಹಣ ಬಂದಿಲ್ಲ, ನೀವು ಇರೋದು ಒಂದೇ ದಾರಿ. ಸೊ ನಿಮ್ಗೆ ಇರುವಂತದ್ದು ಒಂದೇ ದಾರಿ. ಅದು ಏನಪ್ಪಾ ಅಂತಂದ್ರೆ, ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ, ನಿಮ್ಮ ತಾಲೂಕಿನಲ್ಲಿ ಇರುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ಕೊಡಿ, ಅಲ್ಲಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ. ಅವರು ಸ್ಟೇಟಸ್ ಅನ್ನ ಚೆಕ್ ಮಾಡಿ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಓಕೆನಾ, ಬರುತ್ತೆ ಹೋಗಿ ಅಂತ ನಿಮ್ಗೆ ಹೇಳ್ತಾರೆ. ಆದ್ರೂ ಕೂಡ ನಮ್ಗೆ ಮೊದಲನೇ ಕಂತಿನ ಹಣ ಅಂತಾನೂ ಕೂಡ ಬಂದಿಲ್ಲ, ನಾವೆಲ್ಲ ಕರೆಕ್ಟ್ ಆಗಿ ಅಂತ ನೀವು ಅಲ್ಲಿ ಸಮಸ್ಯೆಗೆ ಪರಿಹಾರ ಮಾಡ್ಕೊಂಡೇ ಬರ್ಬೇಕು. ಇದೊಂದು ರೀತಿಯ ಪ್ರಾಬ್ಲಮ್. ಅಂದ್ರೆ ಇನ್ನೊಂದು ಪ್ರಾಬ್ಲಮ್ ಇರುವಂತದ್ದು, ನಮ್ಗೆ ಮೂರನೇ ಕಂತಿನ ಹಣ ಬಂದಿದೆ, ಎರಡನೇ ಕಂತಿನ ಹಣ ಬಂದಿದೆ, ಅಥವಾ ನಮ್ಗೆ ಒಂದನೇ ಕಂತಿನ ಹಣ ರಿಸೀವ್ ಆದ್ಮೇಲೆ ಮೂರು ಮತ್ತೆ ಎರಡು ಮತ್ತೆ ಮೂರು ಕಂತಿನ ಮೂರನೇ ಕಂತಿನ ಹಣ ಬಂದಿಲ್ಲ ಅಂತ ಯಾರ್ಯಾರೆಲ್ಲ ಇದ್ದಾರೆ ನೋಡಿ. ಸೊ ಅಥವಾ ನಮಗೆ ಮೂರನೇ ಕಂತಿನ ಹಣವರೆಗೂ ಕರೆಕ್ಟ್ ಆಗಿ ಬಂದಿದೆ, ನಾಲ್ಕನೇ ಕಂತಿನ ಇದುವರೆಗೂ ಕೂಡ ಬಂದಿಲ್ಲ. ಇಲ್ಲಿ ನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ಅವರೆಲ್ಲರಿಗೂ ಕೂಡ ಈ ಒಂದು ಜನವರಿ ಹತ್ತರ ಹತ್ತರಿಂದ ಅಥವಾ ಹದಿನೈದನೇ ತಾರೀಕಿನ ಒಳಗಡೆ ವೆಯ್ಟ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಎಲ್ಲರಿಗೂ ಒಂದೇ ಸಾರಿ ಬರೋದಿಲ್ಲ ಅಂತ ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದೆ. ಬಟ್ ನೀವು ಜಾಸ್ತಿ ಜನ ಕಾಮೆಂಟ್ ಮಾಡ್ತಾ ಇದ್ದಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂತದ್ದು. ನಾಲ್ಕನೇ ಕಂತಿನ ಹಣಕ್ಕೆ ಜನವರಿ ಹತ್ತನೇ ತಾರೀಕಿನ ಒಳಗಡೆ ಅಥವಾ ಹದಿನೈದನೇ ತಾರೀಕಿನ ಒಳಗಡೆ ನೀವು ವೆಯ್ಟ್ ಮಾಡ್ಲೇಬೇಕಾಗುತ್ತೆ. ಸೊ ನಿಮ್ಗೇನಾದ್ರೂ ಒಂದನೇ ಕಂತಿನ ಹಣ ಬಂದ ಮೇಲೆ ಎರಡು ಮತ್ತೆ ಮೂರನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ, ಅಥವಾ ಎರಡನೇ ಕಂತಿನ ಹಣ ಬಂದ ಮೇಲೆ ಮೂರನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ, ಅಥವಾ ನಿಮ್ಗೇನಾದ್ರೂ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ, ನಿಮ್ಗೆ ಒಟ್ಟಿಗೆನೆ ಎಷ್ಟು ಕಂತಿನ ಹಣ ಬಂದಿಲ್ಲ ಅಷ್ಟು ಕಂತಿನ ಹಣನೂ ಕೂಡ ನಿಮ್ಗೆ ಒಂದೇ ಸರಿ ಬರುವಂತ ಸಾಧ್ಯತೆನೂ ಕೂಡ ಇರುತ್ತೆ. ನಿಮ್ಗೆ ಹಿಂದಿನ ವಿಡಿಯೋಸ್ಗಳಲ್ಲಿ ಸ್ಕ್ರೀನ್ ಶಾಟ್ ಅನ್ನು ಕೂಡ ನಿಮಗೆ ನಿಮ್ಗೆ ತೋರಿಸಿದ್ದೆ. ಒಟ್ಟಿಗೆನೆ ಎಂಟು ಸಾವಿರ ರೂಪಾಯಿ ಬಂದಿರೋದು ಉಂಟು, ಅದೇ ರೀತಿಯಾಗಿ ನಾಲ್ಕು ಸಾವಿರ ರೂಪಾಯಿ ಬಂದಿರೋದು ಉಂಟು, ಅದೇ ರೀತಿಯಾಗಿ ಆರು ಸಾವಿರ ರೂಪಾಯಿ ಬಂದಿರೋದು ಉಂಟು. ನೀವು ನಮ್ಮ ಚಾನಲ್ ಬರುವಂತ ರೆಗ್ಯುಲರ್ ವಿಡಿಯೋಸ್ ಅನ್ನ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ ಅಂತ ಅನ್ಕೊಂತೀನಿ. ಸ್ಕ್ರೀನ್ ಶಾಟ್ ಎಲ್ಲ ನಿಮ್ಗೆ ತೋರಿಸಿದ್ದೀನಿ, ಪ್ರೂಫ್ ಸಮೇತವಾಗಿ ನಿಮ್ಗೆ ತೋರಿಸಿರ್ತೀನಿ. ಸೊ ಅದಕ್ಕಾಗಿ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಮತ್ತೆ ಈ ವಿಡಿಯೋದಲ್ಲಿ ಹೇಳ್ತೀನಿ, ಯಾರು ಕೂಡ ಗಾಬರಿ ಆಗೋದಕ್ಕೆ ಹೋಗ್ಬೇಡಿ. ಇವಾಗ ಇನ್ನು ನಾಲ್ಕನೇ ಕಂತಿನ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಇನ್ನು ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಬರುತ್ತೆ. ಸೊ ಗಾಬರಿ ಮಾಡ್ಕೋಬೇಡಿ. ಮತ್ತೆ ನಾನು ಅವಾಗಲೇ ಹೇಳಿದಂಗೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ದು ಇದನ್ನು ಕೂಡ ನಿಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಅದನ್ನ ಸಮಸ್ಯೆನ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಮತ್ತೆ ಯಾರಿಗೆ gruha lakshmi yojane ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಸೊ ಅವರು ಒಂದ್ಸರಿ ಇದನ್ನ ಚೆಕ್ ಮಾಡ್ಕೊಳ್ಳಿ. ಏನ್ ಚೆಕ್ ಮಾಡ್ಕೋಬೇಕು ಅಂದ್ರೆ, ಒಂದೊಂದ್ಸರಿ ಬ್ಯಾಂಕ್ ಸರ್ವರ್ ಇಂದ ನಿಮ್ಗೆ ಎಸ್ ಎಂ ಎಸ್ ಬಂದಿರೋದಿಲ್ಲ, ಅಂದ್ರೆ ನಿಮ್ಗೆ ಹಣ ಬಂದಿರುವಂತ ಎಸ್ ಎಂ ಎಸ್ ಬಂದಿರೋದಿಲ್ಲ, ಮೆಸೇಜ್ ಬಂದಿರೋದಿಲ್ಲ. ಸೊ ಹಾಗಾಗಿ ನಿಮ್ಮ ಪಾಸ್ಬುಕ್ ಅನ್ನ ಎಂಟ್ರಿ ಮಾಡಿಸಿ ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಿ, ನಿಮ್ಗೆ ಬಂದಿರೋ ಬಂದಿರುವಂತಹ ಗೊತ್ತಾಗುತ್ತೆ, ಬಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಸೊ ಒಂದೊಂದ್ಸರಿ ಬ್ಯಾಂಕ್ ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ನಿಮ್ಗೆ ಎಸ್ ಎಂ ಎಸ್ ಬರ್ದೇನು ಕೂಡ ಇರ್ಬೋದು. ಸೊ ಈ ರೀತಿಯಾಗಿನೂ ಕೂಡ ಕೆಲವರಿಗೆ ಆಗಿದೆ. ಮತ್ತೆ ಕಾಮೆಂಟ್ ಅನ್ನು ಕೂಡ ಮಾಡಿದೆ, ನಾವು ನಮ್ಗೆ ಮೆಸೇಜ್ ಬಂದಿರಲ್ಲ, ಆದ್ರೆ ನಾವು ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡ್ಕೊಂಡಾಗ ನಮ್ಗೆ ಹಣ ಬಂದಿರೋದು ಗೊತ್ತಾಯ್ತು ಅಂತ ಈ ರೀತಿ ಈ ರೀತಿಯಾಗಿನೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಫೋನ್ ಅಲ್ಲಿ ಇರುತ್ತೆ ನೋಡಿ, ಪಾ ಎಂ ಪಾಸ್ಬುಕ್ ಅಂತ ಇರುತ್ತೆ. ಸೊ ಮೊಬೈಲ್ ಪಾಸ್ಬುಕ್ ಅಂತ ಇರುತ್ತೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬಹುದು. ಅಥವಾ ಪಾಸ್ಬುಕ್ ಅನ್ನ ನಿಮ್ಮ ಬ್ಯಾಂಕ್ ಹತ್ರ ಇದ್ರೆ ನೀವು ಪಾಸ್ಬುಕ್ ಅನ್ನು ಎಂಟ್ರಿ ಮಾಡಿಸಿ ನೋಡಬಹುದು. ಅಥವಾ ನಿಮ್ಮ ಹತ್ರ PhonePe, Google Pay, Paytm ಇದ್ದೇ ಇರುತ್ತೆ ಅಂತ ಅನ್ಕೊಂತೀನಿ. ಯಾರ ಹತ್ರ ಸ್ಮಾರ್ಟ್ ಫೋನ್ ಇರುತ್ತೆ ಅವರೆಲ್ಲ ಹತ್ರ ಕೂಡ ಇದ್ದೇ ಇರುತ್ತೆ. ಸೊ ಅದ್ರಲ್ಲಿ ನಿಮ್ಗೆ ಮೊದಲು ಬ್ಯಾಲೆನ್ಸ್ ಎಷ್ಟಿತ್ತು ಮತ್ತೆ ಅದು ಬಂದಿದ್ರೆ ಎಷ್ಟು ಬ್ಯಾಲೆನ್ಸ್ ಈ ಆಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಓಕೆನಾ, ಅದೇ ರೀತಿಯಾಗಿ ಕೂಡ ಬ್ಯಾಲೆನ್ಸ್ ಚೆಕ್ ಮಾಡೋದ್ರ ಮುಖಾಂತರ ಕೂಡ ನೀವು ಹಣ ಬಂದಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬಹುದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದ ಉದ್ದೇಶ ನಾಲ್ಕನೇ ಕಂತಿನ gruha lakshmi ಯೋಜನೆಯ ನಾಲ್ಕನೇ ಕಂತಿನ ಹಣ ಇದುವರೆಗೂ ಯಾರಿಗೆ ಬಂದಿಲ್ಲ, ಸೊ ಅವ್ರಿಗೆಲ್ಲ ಇನ್ನು ಕೆಲವು ದಿನಗಳು ಅಂದ್ರೆ ಜನವರಿ ಹತ್ತನೇ ತಾರೀಕಿನ ಒಳಗಡೆ ಅಥವಾ ಹದಿನೈದನೇ ತಾರೀಕಿನ ಒಳಗಡೆ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡುವಂತ ವಿಡಿಯೋ ಆಗಿತ್ತು. ಯಾಕೆಂದ್ರೆ ಸುಮಾರು ಜನ ಕಾಮೆಂಟ್ ಮಾಡ್ತಾ ಇದ್ರು ನಮಗೆ ಬಂದಿಲ್ಲ ಅಂತ. ಸೊ ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much, thank you for watching.